ಹಾಯ್ ಗೈಸ್, ಇವತ್ತು ನಮ್ಮ ಮನೇಲಿ ಹೊಸ ವರ್ಷಕ್ಕೆ ಪ್ರಿಪ್ರೇಷನ್ ನಡೀತಾ ಇದೆ ಅಡುಗೆದು. ನೋಡಿ, ಬನ್ನಿ ನೋಡೋಣ ಏನೇನು ಮಾಡ್ತಾ ಇದ್ದಾರೆ ಅಂತ. ಅಡುಗೆ ಮನೆಗೆ ಹೋಗೋಣ. ಕಮಾನ್ ಗೈಸ್, ನೋಡಿ ಏನೇನು ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಏನು ಮಾಡ್ತಿದ್ದೆ ಕಾವ್ಯ?
ಹಾಯ್ ಗಾಯ್ಸ್, ನಾನು ಫಸ್ಟ್ ಇವಾಗ ಚಿಕನ್ ಕಬಾಬ್ಗೆ ಮ್ಯಾರಿನೇಟ್ ಮಾಡಿ ಇಡ್ತಾ ಇದ್ದೀನಿ ಗೈಸ್.
ಗೈಸ್, ಆಮೇಲೆ ಇನ್ನೇನು ಮಾಡ್ತಾ ಇದೀಯಾ Kavya?
Chicken biryani, chicken kebab, chicken chops.
Chicken chop ಮೂರೇ ಮಾಡ್ತಾ ಇದೀಯಾ?
ಮೂರ್ ಮಾಡ್ಬೇಕು. ಹೊಸ ವರ್ಷನ ಹ್ಯಾಪಿಯಾಗಿ ಎಂಡ್ ಮಾಡೋಣ ಅಂದ್ಬಿಟ್ಟು ಗೈಸ್.
ಗೈಸ್, ಹಾಯ್.
ಅಲ್ಲಿ ನೋಡಿ ನಮ್ಮ ಮಮ್ಮಿ.
ಮತ್ತೆ ಮಮ್ಮಿ ಇವಳು ನಮ್ಮ ಮಿಸ್ ಫುಲ್ ಬ್ಯುಸಿ ಆಗಿದ್ದಾರೆ ಪಾತ್ರೆ ತೊಳೆದ್ರಲ್ಲಿ. ಅವ್ರು ಬ್ಯುಸಿ ಆಗಿದ್ದಾರೆ. ಹಾಯ್ ಹೇಳಿ, hi.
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 Hi guys.
Hi guys.
ನಮ್ಮಪ್ಪ ಓಪನ್ ಮಾಡ್ಬಿಟ್ಟಿದ್ದಾರೆ ವಿಡಿಯೋನ. Hi guys, welcome to Kavya Kurubas YouTube channel. Daddy ವಿಡಿಯೋನ ಸ್ಟಾರ್ಟ್ ಮಾಡಿದ್ರು, ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೇನಂದ್ರೆ ಈಗ chicken biryani, chicken chops and chicken kebab ಎಲ್ಲ ಮಾಡ್ತಾ ಇದ್ದೀವಿ. ನಮ್ಮ ಮಮ್ಮಿ ಚಿಕನ್ ಚಾಪ್ಸ್ಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಹೇಳು ಮಮ್ಮಿ, ಈ ವರ್ಷ ಹೆಂಗಿತ್ತು ಮಮ್ಮಿ ನಿಂಗೆ?
ಈ ವರ್ಷ ತುಂಬ ಚೆನ್ನಾಗಿತ್ತು ನನಗೆ. ಯಾಕಂದರೆ ನನ್ನ ಮಗಳು ಈ ವರ್ಷ ಮದುವೆ ಆಗಿದ್ದಿಲ್ಲ ಈ ವರ್ಷ, ಅದಕ್ಕೆ ತುಂಬ ಖುಷಿಯಾಗಿದ್ದೀವಿ. ನಮಗಂತೂ ಈ ವರ್ಷ ತುಂಬ ಚೆನ್ನಾಗಿತ್ತು.
ಓಕೆ, ಚಿಕನ್ ಕಬಾಬ್ನ ಮ್ಯಾರಿನೇಟ್ ಮಾಡಿ ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ಚಿಕನ್ ಕಬಾಬ್ ಮಾಡಬೇಕು and chicken biryani, chicken chops. And ನಮ್ಮ ಮಮ್ಮಿ ಈ ವರ್ಷ ತುಂಬ ಚೆನ್ನಾಗಿತ್ತು ಅಂತೂ. ಯಾಕಂದರೆ ನನ್ನ ಮದುವೆ ಆಯಿತು. ನನ್ನ ಮದುವೆ ನಮ್ಮ ಮಮ್ಮಿ ಕನಸಾಗಿತ್ತು. ಸೊ ಕನಸು ನೆರವೇರಿದೆ. 2025 ಒಂದು 2026 ಎಲ್ಲರಿಗೂ ಒಳ್ಳೇದಾಗಲಿ ಆ್ಯಂಡ್ ಎಲ್ಲರಿಗೂ ಗುಡ್ ನ್ಯೂಸ್ಗಳು ಬರಲಿ. ಎಲ್ಲರಿಗೂ ಈ ವರ್ಷ ಅವ್ರು ಏನೇನು ಅಂದ್ಕೊಂಡಿದ್ದಾರೋ ಎಲ್ಲ ಆಗಲಿ ಅಂತ ಕೇಳ್ಕೊಂತ. ಆ್ಯಂಡ್ ಈ ವರ್ಷ ನಾವು ಸೆಂಡ್ ಆಫ್ ಕೊಡ್ತಾ ಇದ್ದೀವಿ, ಖುಷಿ ಖುಷಿಯಾಗಿ ಹ್ಯಾಪಿಯಾಗಿ ಸೆಂಡ್ ಆಫ್ ಮಾಡ್ತಾ ಇದ್ದೀವಿ. ಆ್ಯಂಡ್ ನಾಳೆ ಎಲ್ಲೆಲ್ಲೆಲ್ಲ ಹೋಗ್ತೀವಿ ಏನು ಅಂತ ಅಂದ್ಬಿಟ್ಟು ಪೂರ್ತಿ ವಿಡಿಯೋ ನೋಡ್ತಾ ಇದ್ದೀವಿ. ನನಗೂ ಗೊತ್ತಿಲ್ಲ, ಏನೂ ಪ್ಲ್ಯಾನ್ ಮಾಡಿಲ್ಲ, ಹೇಗೆ ಹೋಗುತ್ತೆ ಹೊಸ ವರ್ಷ ಅಂತ ನೋಡಬೇಕು ಗೈಸ್. ಹಾಗೆಯೇ ಹೊಸ ವರ್ಷನ ಬರ್ ಮಾಡ್ಕೊತೀವಿ, ಯಾವ ಥರ ಬರ್ ಮಾಡ್ಕೊತೀವಿ ಏನು ಅಂತ ಅಂದ್ಬಿಟ್ಟು ಈ ವಿಡಿಯೋ ಪೂರ್ತಿ ನೋಡ್ತಾರೆ, ಎಲ್ಲಿ ಸ್ಕಿಪ್ ಮಾಡಬೇಡಿ ಅಂತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ ಅಂತ ಹೇಳ್ತಾ ಗೈಸ್. ಈಗ ಅಡುಗೆ ಮಾಡಬೇಕು. ಅಡುಗೆ ಮಾಡ್ಬೇಕಾದ್ರೆ ನಿಮ್ಗೆ ವಿಡಿಯೋ ತೋರಿಸ್ತೀನಿ. Tata, bye bye, keep watching guys. Hi guys, ನೋಡಿ ಇವಾಗ ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದೀವಿ. ಚಿಕನ್ ಬಿರಿಯಾನಿ ಆ್ಯಂಡ್ ಇದು ಮತ್ತೆ ಚಿಕನ್ ಚಾಪ್.
Chicken chops and chicken biryani ಮಾಡ್ತಾ ಇದ್ದೀವಿ. ಚಿಕನ್ ಬಿರಿಯಾನಿ ಆದಮೇಲೆ ಏನೇನು ಮಾಡಿದ್ವಿ ಅಂತ ಪೂರ್ತಿ ವಿಡಿಯೋ ತೋರಿಸ್ತೀವಿ ಗಾಯ್ಸ್. ಫೈನಲಿ ಇಷ್ಟು ರೆಸಿಪಿನ ಮಾಡಿದ್ವಿ ಮನೇಲಿ. ಅಂದರೆ ಹಳೆ ವರ್ಷನ ಖುಷಿ ಖುಷಿಯಾಗಿ ಕಳಿಸ್ಕೊಡೋಕ್ಕೆ ಚಿಕನ್ ಕಬಾಬ್ ಮಾಡಿದ್ವಿ ಆ್ಯಂಡ್ ಚಿಕನ್ ಬಿರಿಯಾನಿ ರೆಡಿ ಮಾಡಿದ್ವಿ. ಚಿಕನ್ ಬಿರಿಯಾನಿ ರೆಸಿಪಿ ನಾವು ಎಕ್ಸ್ಪರ್ಟ್ ಏನೋ ಸಿಂಪಲಾಗಿ ಯೂಟ್ಯೂಬ್ ನೋಡ್ಕೊಂಡು ಮಾಡ್ತೀವಿ. ಆ್ಯಂಡ್ ನಮ್ಮ ಮಮ್ಮಿ ಚಿಕನ್ ಚಾಪ್ಸ್ ಮಾಡಿದರು, ನಾನು ಚಿಕನ್ ಬಿರಿಯಾನಿ ಮಾಡಿದ್ದೆ ಆ್ಯಂಡ್ ಚಿಕನ್ ಕಬಾಬ್ ಮಾಡಿದ್ದೆ. ಈ ರೀತಿ ಹೊಸ ವರ್ಷನ ಬರ್ಮಾಡ್ಕೊತಾ ಇದ್ದೀವಿ. ಆ್ಯಂಡ್ ಫುಡ್ಡೆಲ್ಲ ಫುಲ್ ಪ್ರಿಪೇರ್ ಮಾಡಿಬಿಟ್ಟು ಊಟ ಮಾಡ್ತಾಯಿದ್ದೀವಿ. Chicken chops, biryani, chicken kebab and ಮೊಸರು ಬಜ್ಜಿ ಕೂಡ ಮಾಡ್ಕೊಂಡಿದ್ದೆ ಸ್ವಲ್ಪ ನಾನು. ಆ್ಯಂಡ್ 12 ಗಂಟೆಗೆಲ್ಲ ಕೇಕ್ ಕಟ್ ಮಾಡಬೇಕಲ್ವ, ಹೊಸ ವರ್ಷನ ಬರ್ಮಾಡ್ಕೊಬೇಕು. 12 ಗಂಟೆ ಮೀರಿಬಿಟ್ರೆ ಅದು ಗುರುವಾರಕ್ಕೆ ಸೇರ್ಕೊಂಡ್ಬಿಡುತ್ತೆ, ಅವಾಗ ನಾನ್ ವೆಜ್ ಏನೂ ತಿನ್ನೋಕ್ಕಾಗಲ್ಲ. ಸೊ ಅದಕ್ಕೆ ಮುಂಚೆ ಬೇಗನೂ ಊಟ ಮಾಡಿಬಿಡೋಣ ಅಂದ್ಬಿಟ್ಟು ಊಟ ಮಾಡ್ತಾಯಿದ್ವಿ ಎಲ್ಲರೂ. ನಾನು, ಮಮ್ಮಿ, ಡ್ಯಾಡಿ ಆ್ಯಂಡ್ ನನ್ನ ಹಸ್ಬೆಂಡು 4 ಜನ ಊಟ ಮಾಡ್ತಾಯಿದ್ದೀವಿ. ಹಾಯ್ ಗಾಯ್ಸ್, ಇವಾಗ ಕೇಕ್ ಕಟ್ ಮಾಡಬೇಕು. 12 ಗಂಟೆ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ. 11:30. ನಾನು ಈ ಥರ ಔಟ್ಫಿಟ್ ಹಾಕ್ಕೊಂಡಿದ್ದೀನಿ ಗಾಯ್ಸ್, ಫುಲ್ ಡಾರ್ಕ್ ಗ್ರೀನ್ ಹಾಕ್ಕೊಂಡಿದ್ದೀನಿ ಆ್ಯಂಡ್ ಈ ಥರ ಓಲೆ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ನಮ್ಮ ಮಮ್ಮಿ ಈ ಥರ ಚೂಡಿದಾರ್ ಹಾಕ್ಕೊಂಡಿದ್ದಾರೆ. ಕೇಕ್ ಕಟ್ ಮಾಡಿ 2024ನ welcome ಮಾಡಬೇಕು, ಅಲ್ಲ 2026ನ ಎಲ್ಲ.
ಅಲ್ಲಿ ಇಲ್ಲಿ ನಡೀತಾ ಇರುವಂತಹ ಸೆಲೆಬ್ರೇಷನ್ ಯಾವುದೇ ರೀತಿಯಾದಂತಹ ಅಡ್ಡಿ ಇಲ್ಲ. ಟಿಲ್ ಪೊಲೀಸರು ಕೊಟ್ಟಿರ್ತಕ್ಕಂತಹ ಟೈಮಿಂಗ್ ವರೆಗೂ. ಅದಾದ್ಮೇಲೆ ಅವ್ರಿಗೂ ಕೂಡ ಆ ಚಾಲೆಂಜ್ ಇದ್ದೇ ಇರುತ್ತೆ, ಅವ್ರನ್ನ ಕ್ಲೋಸ್ ಮಾಡಿಸ್ಬೇಕಾಗಿರುತ್ತೆ. ಸದ್ಯ ಕೋರಮಂಗಲದ ದೃಶ್ಯ ನೀವು ನೋಡ್ತಾ ಇದ್ರಿ. MG road, brigade road ನಲ್ಲಿ ಎಂದಿನಂತೆ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರ್ಕೊಂಡಿಲ್ಲ ಅಂತ ಹೇಳಲಾಗ್ತಿದೆ. ಬಟ್ ಈಗ ಹೇಗಿದೆ ದೃಶ್ಯ ಅನ್ನೋದನ್ನು ತೋರಿಸ್ತೀವಿ.
ಹೀಗೆ ಹೊಸ ವರ್ಷನ ನಾವು ಕೇಕ್ ಕಟ್ ಮಾಡಿ 2026ನ ಬರ್ಮಾಡ್ಕೊಂಡಿದ್ದೀವಿ. 4 ಜನನು, ನಾಲ್ಕಲ್ಲ 5 ಜನ. ಏನು ಅಂತ ಅಂದ್ಬಿಟ್ಟು ನೀವೇ ನೋಡ್ತಾ ಇದ್ದೀರ ವಿಡಿಯೋ, ಕಮೆಂಟ್ ಮಾಡಿ ಗಾಯ್ಸ್. ಆ್ಯಂಡ್ ಸ್ಟೆಪ್ ಹಾಕ್ದೆ ಹೊಸ ವರ್ಷನ ಬರ್ಮಾಡ್ಕೊಳ್ಳೋದು ತುಂಬ ಕಷ್ಟ. ಸ್ಟೆಪ್ ಹಾಕಲೇಬೇಕಾಗಿತ್ತು ಆ್ಯಂಡ್ ಹಾಕೇ ಹಾಕಿದ್ದೀನಿ ಸ್ವಲ್ಪ, ಅಂದರೆ ತುಂಬ ಜಾಸ್ತಿ ಏನಲ್ಲ, ಸಿಂಪಲಾಗಿ ನಾನು ನಮ್ಮ ಮಮ್ಮಿ ಸಿಂಪಲಾಗಿ ಡ್ಯಾನ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಈ ಥರ ಸ್ಟೆಪ್ ಹಾಕ್ಕೊಂಡು ಹೊಸ ವರ್ಷನ ಬರ್ಮಾಡ್ಕೊಡೋದ್ರಲ್ಲಿ ಏನೋ ಒಂಥರ ಖುಷಿ ಇದೆ ಗಾಯ್ಸ್. ಆ್ಯಂಡ್ ನೆಕ್ಸ್ಟ್ ನಾನು ನನ್ನ ಹಸ್ಬೆಂಡ್ ಕೂಡ ಒಂದೆರಡು ಸ್ಟೆಪ್ ಹಾಕಿದ್ವಿ. ಬಟ್ ಡ್ಯಾಡಿ ಬರಲಿಲ್ಲ, ಡ್ಯಾಡಿ ಸ್ವಲ್ಪ ಹೊರಗಡೆ ಇದ್ದರು. ಸೊ ಡ್ಯಾಡಿ ಕೇಕ್ ಕಟ್ ಮಾಡಿ ಡ್ಯೂಟಿಗೆ ಹೋಗಿ ಮುಗಿಸಿ ಬರೋಷ್ಟರಲ್ಲಿ ನಾವು ಆಲ್ರೆಡಿ ಸ್ಟೆಪ್ಪೆಲ್ಲ ಹಾಕ್ಬಿಟ್ಟಿದ್ವಿ. ಸ್ವಲ್ಪ ಕೆಲಸ ಇದೆ ಅಂತ ಅಂದ್ಬಿಟ್ಟು ಹೋಗಿದ್ರು ಗಾಯ್ಸ್. ಆ್ಯಂಡ್ ನಾವು ನಾಲ್ಕು ಜನ ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಸ್ಟೆಪ್ ಹಾಕ್ಕೊಂಡು ಹೊಸ ವರ್ಷನ ಈ ರೀತಿ ಬರ್ ಮಾಡ್ಕೊಂಡ್ವಿ. ಹಲೋ ಗಾಯ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year guys. ಇವಾಗ ಸ್ನಾನ ಎಲ್ಲ ಮುಗಿಸಿ ಬಂದಿದ್ದೀವಿ. ಇವತ್ತು ಗುರುವಾರ ಅಲ್ವಾ, ಸೊ ರಾಯರ ಮಠಕ್ಕೆ ಹೋಗಬೇಕು ಅನ್ನೋ ಪ್ಲ್ಯಾನ್ ಇದೆ. ರಾಯರ ಮಠಕ್ಕೆ ಹೋಗ್ಬಿಟ್ಟು ನೋಡೋಣ ಹೇಗೋಗುತ್ತೆ ಈ ದಿನ ಅಂತ ಅಂದ್ಬಿಟ್ಟು ಎಲ್ಲ ನಿಮಗೋಸ್ಕರ ಕ್ಯಾಪ್ಚರ್ ಮಾಡ್ತೀನಿ. ಆ್ಯಂಡ್ ಎಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಗಾಯ್ಸ್. ಹಾಯ್ ಗಾಯ್ಸ್, ಇವಾಗ ನಾವು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ತಾ ಇದ್ದೀವಿ. ನಾನು ಈ ಥರ ರೆಡಿ ಆಗಿದ್ದೀನಿ ಗಾಯ್ಸ್. ನಮ್ಮ ಮಮ್ಮಿ ಡ್ಯಾಡಿನೂ ರೆಡಿ ಆಗಿದ್ದಾರೆ, ತೋರಿಸ್ತೀನಿ. ಎಲ್ರಿಗೂ ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಗಾಯ್ಸ್. ಈ ವರ್ಷ ಎಲ್ರಿಗೂ ಒಳ್ಳೇದಾಗಲಿ. ಅವ್ರು ಏನೇನು ಅನ್ಕೊಂಡಿರೋ, ನೀವೇನೇನು ಅನ್ಕೊಂಡಿದ್ರು ಎಲ್ಲ ಸಕ್ಸಸ್ಫುಲ್ ಆಗಲಿ. ಎಲ್ಲರಿಗೂ ತೋರಿಸ್ತೀನಿ ಇವಾಗ. ಹಾಯ್ ಮಾಡು. ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ.
Happy new year.
ಸ್ವಲ್ಪ ವಾಯ್ಸ್ ಜೋರಾಗಿ.
Happy new year.
ನೋಡು, ನನ್ನ ಕಾಲು ಹೆಂಗ್ ಕಿತ್ತಾಕ್ಬಿಟ್ಟೈತೆ, ಕಿತ್ತೋಗ್ಬಿಟ್ಟು ಎರಡು ಕಾಲು.
Happy new year. ನಮ್ಮ ಮಮ್ಮಿ ನೋಡಿ, ನಮ್ಮ ಮಮ್ಮಿ ಈ ಥರ ಔಟ್ಫಿಟ್. ಮಮ್ಮಿ, ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ.
Happy new year.
Hi guys,
ಬೀಗ ಹಾಕು.
ನಾವು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಗಣೇಶನ ದೇವಸ್ಥಾನ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ಬಿಟ್ಟು ಒಳ್ಳೆ ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಡ್ ಬರ್ತೀವಿ ಗೈಸ್.
ಆ್ಯಂಡ್ ನಾವು ಮೊದಲು ಹೋಗಿದ್ದು ಎಲ್ಲಿಗೆ ಅಂದರೆ ಗಣಪತಿ ದೇವಸ್ಥಾನಕ್ಕೆ. ಹೋಗೋ ಅಷ್ಟರಲ್ಲಿ ತುಂಬ ಲೇಟ್ ಆಗಿಬಿಟ್ಟಿತ್ತು, ಸೊ ಮುಚ್ಚಿಬಿಟ್ಟಿದ್ರು. ಹೊರಗಡೆನೆ ಕೈ ಮುಕ್ಕೊಂಬಂದ್ವಿ. ಆ್ಯಂಡ್ ನೆಕ್ಸ್ಟ್ ಹೋಗಿದ್ದು ನಾವು ರಾಯರ ಮಠಕ್ಕೆ. ಗುರುವಾರ ಬಿದ್ದಿದ್ರಿಂದ ಹೊಸ ವರ್ಷ ಗುರುವಾರ ರಾಯರನ್ನ ನೋಡಿನೇ ಪ್ರಾರಂಭ ಮಾಡೋಣ ಅಂತ ಅಂದ್ಬಿಟ್ಟು ರಾಯರ ಮಠಕ್ಕೆ ಹೋಗಿದ್ವಿ. ಆ್ಯಂಡ್ ಗುರುವಾರ ಇರೋದ್ರಿಂದ ಎಷ್ಟು ಜನ ಬಂದಿದ್ದರು ಅಂದರೆ ಸಿಕ್ಕಾಪಟ್ಟೆ ಜನ ಬಂದಿದ್ದರು. ರಶ್ ಕೂಡ ತುಂಬಾ ಇತ್ತು. ಆ್ಯಂಡ್ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಈ ವರ್ಷ ಏನೇನು ಅಂದ್ಕೊಂಡಿದ್ದೀರೋ ಒಳ್ಳೆ ಕೆಲಸ ಎಲ್ಲರ ಜೀವನದಲ್ಲೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಗಾಯ್ಸ್, ರಾಯರನ್ನ ನೋಡ್ಕೊಂಡು ಬಂದ್ವಿ. ರಶ್ ಇದ್ರೂ ರಾಯರನ್ನ ದರ್ಶನ ಸಿಕ್ಕಾಪಟ್ಟೆ ರಶ್ ಇದ್ದರೂ ಕೂಡ ಏನೂ ಮಾಡೋಕ್ಕಾಗಲ್ಲ, ದರ್ಶನ ಮಾಡ್ಕೊಂಡು ಬರಲೇಬೇಕು ರಾಯರನ್ನ. ಆ್ಯಂಡ್ ಎಲ್ಲಿ ಯಾವ ದೇವಸ್ಥಾನಕ್ಕೆ ಹೋದ್ರೂ ರಶ್ ಇದ್ದರೂ ಪರವಾಗಿಲ್ಲ, ದೇವ್ರನ್ನ ನೋಡ್ಕೊಂಡು ಬರಲೇಬೇಕು ಅನ್ನೋದು ನಮ್ಮ ಉದ್ದೇಶ. ಸೊ ಅದಕ್ಕೆ ನೋಡಿಕೊಂಡು ದರ್ಶನ ಮಾಡಿಕೊಂಡು ಬಂದ್ವಿ ಗಾಯ್ಸ್. ಆ್ಯಂಡ್ ಪ್ರಸಾದ ಕ್ಯೂ ಅಂತೂ ಸಿಕ್ಕಾಪಟ್ಟೆ ಇತ್ತು. ಸೊ ಆಗಲಿಲ್ಲ ನಮಗೆ ನಿಂತ್ಕೊಳ್ಳೋಕ್ಕೆ ಅಂದ್ಬಿಟ್ಟು, ಸೊ ನಾವು ಹೊರಗಡೆ ತಿನ್ನೋಣ ಅಂತ ಅಂದ್ಬಿಟ್ಟು ಹೊರಗಡೆ ಬಂದ್ವಿ. ಹೊರಗಡೆ ಮಸಾಲೆ ದೋಸೆ ಆರ್ಡ್ರ್ ಮಾಡ್ಕೊಂಡಿದ್ವಿ. ಮಸಾಲೆ ದೋಸೆ ತಿಂದ್ಬಿಟ್ಟು ಮಸಾಲ ಮಜ್ಜಿಗೆ ಕೂಡ ಆರ್ಡ್ರ್ ಮಾಡ್ಕೊಂಡಿದ್ದೆ ನಾನು, ನಮ್ಮ ಮಮ್ಮಿ, ನಮ್ಮ ಡ್ಯಾಡಿ ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ಮಸಾಲ ಮಜ್ಜಿಗೆ ಕುಡ್ಕೊಂಡು ಮಸಾಲೆ ದೋಸೆ ತಿಂದ್ಕೊಂಡು, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಮಸಾಲೆ ಮಜ್ಜಿಗೆ. ನಾವೊಂದು ಹೋಟೆಲ್ಗೆ ಹೋಗ್ತೀವಿ, ಅಲ್ಲಿ ಸಿಕ್ಕಾಪಟ್ಟೆ ಸೂಪರಾಗಿರುತ್ತೆ. ಅದನ್ನು ಮಿಸ್ ಮಾಡದೆ ನಾವು ಕುಡಿದ್ಬಿಟ್ಟೆ ಬರೋದು ಮಸಾಲೆ ಮಜ್ಜಿಗೆನ ಗಾಯ್ಸ್. ಆ್ಯಂಡ್ ಊಟ ಎಲ್ಲ ಮುಗೀತು. ನೆಕ್ಸ್ಟ್ ಮನೆಗೆ ಬಂದ್ವಿ ಗಾಯ್ಸ್. ಮನೆಗೆ ಬಂದಾಗ ವ್ಲಾಗ್ನ ಎಂಡ್ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಯಾರೂ ಮರಿಬೇಡಿ ಗಾಯ್ಸ್. ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ಏನಾದರೂ ನಿಮಗೆ ಬೇಜಾರಾಗಿದ್ದರೆ sorry, and like, share, comment ಮತ್ತೊಮ್ಮೆ ಮಾಡಿ ಅಂತ ಕೇಳ್ಕೊಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ tata, bye bye, take care. Next ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.